ನಡೆಯುವ ಮನುಷ್ಯ ಎಡವವ, ಕೂತವ್ರು ಎಡವಂಗಿಲ್ಲ. ಬರೇ ಬರೇ ಎಡುವುದ ಮಾಡಕ್ ಹೋಗ್ಬೇಡ್ರಿ.
ನಾವ್ ಹೆಂಗ್ ಹಾದಿ ಬಿಟ್ಟಿವ್ರಿ ಸರ್? ಇಲ್ಲ ಇಲ್ರಿ, ದೊಡ್ಡವ್ರ ಇದೀರಿ.
ಈಗ ನೀವು ಪುಣ್ಯದ ಮಕ್ಕಳು ಹೇಳಿ ನಂತರ ವರುವಿನ ಮಕ್ಕಳು ಹೇಳಬೇಕಾಗಿತ್ತು ಅವ್ರು ಅಂದಾರ, ಹೌದಲ್ಲ?
ಹೌದ್ರಿ. ನಾ ಸ್ತೋತ್ರ ಮಾಡುವಾಗ ಪುಣ್ಯದ ಮಕ್ಕಳ ವರುವಿನ ಮಕ್ಕಳಿಗೇನು ಬಿಟ್ಟು ಸ್ತೋತ್ರ ಮಾಡಿಲ್ಲಲ್ರಿ?
ನಾ ಎಲ್ಲಿ ಮಾಡಿಲ್ಲ, ಬರೋಬ್ಬರ ಐತಿ.
ಹಾ ರೀ
ಈಗ ನೀವು ಮೊದ ಅವ್ರ ಅವ್ರ ಅಭಿಪ್ರಾಯ ಏನ, ಮೊದಲು ಪುಣ್ಯದ ಮಕ್ಕಳು ಯಾರು ಮೂರು ಮಂದಿ, ಮಾಧುಲಿಂಗ, ಮಂಗರಾಯಿ, ಕರ್ಣಿ ಮಲ್ಕಾರ್ ಸಿದ್ಧ ಮೂರು ಮಂದಿ ಹೇಳಿ
ಸರ್, ಅವ್ರ ಅಭಿಪ್ರಾಯದಾಗ ನಾವ್ಯಾಕೆ ನಡೀಲ್ರಿ?
ಬರ ಬರೋಬ್ಬರ ನಾ ಹೇಳು ಮಾಡ ಸ್ವಲ್ಪ ತಿಳ್ಕೊರಿಲ್ಲಿ.
ಹಾ ರೀ,
ಆ ನಂತರ ಅವಧು ಸಿದ್ಧ, ಬಿಳಿಯನ್ ಸಿದ್ಧ, ಸೋಮನ ಮುತ್ಯ, ಕಣ್ಣು ಮುತ್ಯ, ರೇಬಕಾದೇವಿ ಹೆಸರು ಹೇಳ್ಬೇಕಾಯ್ತು.
ಹೌದು.
ನೀವು ಉಲ್ಟಾ ಪಲ್ಟಾ ಹೇಳಿದ್ರೆ ಅವ್ರ ಅಭಿಪ್ರಾಯ ಆಗೈತಿ.
ಹೌದ್ರಿ.
ಅವ್ರ ಅಭಿಪ್ರಾಯದಿಂದ ನಿಮ್ಮದೊಂದು ಅಭಿಪ್ರಾಯ ಬದಲು ಏನಾಗೈತಿ, ಕಮಿಟಿ ಅವ್ರ ಸಂಧಿಗೆ ಒಂದು ಘರ್ಷಣೆ ಕೇಳ್ಬೇಕಂದ್ರೆ ನೀವ್ ಯಾಕೆ ಯಾರು ಕೇಳಿರ್ತೇಳಿ ನಿಮ್ಮ ತಕರಾರ.
ಹೌದ್ರಿ. ಮತ್ತೆ ನಿಮ್ಮ ನೇಮದಲ್ಲಿ ನಡ್ದಂಗ ಆಯ್ತ್ರು ನಡಿಲ್ದಂಗ ಆಯ್ತ್ರಿ?
ಬರೋಬ್ಬರ ಬರೋಬ್ಬರ ನೀವು ಅವ್ರಿಗೆ ಕೇಳ್ದು ಬರೋಬ್ಬರೈತಿ, ಅವ್ರು ನಿಮಗ್ ಕೇಳ್ದು ಬರೋಬ್ಬರೈತಿ. ಎಡವಿದ ಕಲ್ಲೆಲ್ಲ ಉಡ್ಯಾಗ ಹಾಕೋರಕ್ ಬರುದಿಲ್ಲ.
ಹಾ,
ಪ್ರತಿಯೊಂದು ಮನುಷ್ಯ ಹೆಜ್ಜೆ ಇಟ್ಟು ನಡೀತಾನಪ್ಪ ಅಂತಂದ್ರ ಪ್ರತಿ ಹೆಜ್ಜೆನೂ ಎಡವಾಕ್ ಬರುದಿಲ್ಲ. ಈಗೇನೋ ನಿಮ್ಮದು ಆಗೈತಿ, ನಿಮ್ಮದು ಆಗೈತಿ, ಅವ್ರ ದೃಷ್ಟಿಯೊಳಗೆ ನಿಮ್ಮ ತಪ್ಪ, ನಿಮ್ಮ ದೃಷ್ಟಿಯೊಳಗೆ ಅವ್ರ ತಪ್ಪ.
ಹಾ
ಇನ್ನು ಮುಂದೆ ಬರ್ಲಿ ಹಂಗ ವಿಷಯಕ್ಕ. ಅವ್ರು ಎರಡು ಘರ್ಷಣೆ ಕೇಳ್ಯಾರಲ್ಲ, ನಿಮ್ಗೆ ಸಾಧ್ಯ ಎರಡು ಘರ್ಷಣೆ ಕುತ್ರ ಕೊಡ್ರಿ, ನೀವು ಮತ್ತೆ ಮೂರು ಕೇಳ್ರಿ, ಯಾರು ಯಾರು ಬೇಡ ಅಂದಾರ?
ಹಂಗ್ಯಾಂಗ್ರಿ ಸರ, ಮೊದಲು ಹೇಳಿರಲ್ಲ.
ಇಲ್ಲ, ಒಮ್ಮೆ ಯಾನ ಸೂಚನೆ ಕೊಟ್ಟಿರಿ, ನಮಗ ಮತ್ತಿಗೆ ಎಷ್ಟು ಗುರುನಾಥ ನೆಲಕಿಸಿ ಕೊಡ್ತಾನ ಅದೇ ಸೂಚನೆ ಒಳಗೆ ನಾವು ನಡೆಯೋರು.
ಹೇಳವ ಇಲ್ಲತ್ತಿಲ್ಲ. ಹಾ, ಅವ್ ಒಂದ ಕೇಳ್ತ್ರಿ ಒಂದ ಕೇಳ್ರಿ. ಅವ್ರು ಎರಡು ಘರ್ಷಣೆ ಕೇಳ್ಯಾರ, ಎರಡು ಘರ್ಷಣೆ ಒಳಗೆ ನೇರವಾಗಿ
ನಿಮ್ಮ ಸೂಚನೆಗೆ ಐದು ಸವಾಲಕ್ಕೆ ಭದ್ರವಾಗಿರೋರು, ಸಂಧಿಗೆ ಒಂದು ಘರ್ಷಣೆಗೆ ಭದ್ರವಾಗಿರೋರು. ನಮಗ ಬಂದ್ರ ಉತ್ತರ ಬಂದೈತೆ ಅಂತ ತಿಮ್ಮಾಪುರ ಗ್ರಾಮದಲ್ಲಿ ಹೇಳೋರು.
ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳು.
ಸರ್ವತ್ತ ನಮಗ್ ಬಂದಿಲ್ಲ, ಇದ್ರ ದೊಟ್ಟ ನಮಗ್ ಹತ್ತಿಲ್ಲ, ನೀವ್ ಹೇಳ್ರತ್ ಹೇಳ್ಬಿಡೋರು. ನಮ್ಮದೇನ ಇದ್ರೊಳಗ ನಮ್ಮ ಅಪ್ಪನ ಗಂಟು ಹೋಗೋದಿಲ್ಲ.
ಹಾ ಸರ್, ಅವ್ರು ಎರಡು ಘರ್ಷಣೆ ಕೇಳ್ಯಾರಲ್ಲ, ಎರಡು ಘರ್ಷಣೆ ಒಳಗೆ ನಿಮಗೆ ಈ ಈ ಪಾಳ್ಯಕ್ಕ ಯಾವ ಪ್ರಶ್ನೆಕ ಯಾವ ಘರ್ಷಣೆ ಕೂತ್ರ ಬರ್ತಂತ ಹೇಳ್ರಿ.
ಹಾ ಹಾ,
ಹೌದೌದು
ಮುಂದಿನ ಪಾಳ್ಯಕ್ಕೆ ಇನ್ನೊಂದು ಘರ್ಷಣೆ ಅದ್ರಾಗ ಎರಡು ಐತ್ರಲ್ಲ, ಅದ್ರ ಮತ್ ಮುಂದಿನ ಪಾಳ್ಯಕ್ಕೆ ಅಂತ ಹೇಳಿಕ್ರಿ ಯಾರ.
ಹೌದು, ಹಾ ಸತ್ಯ ಮಾತ್ರಿ.
ಹಾ.
ಅದಕ್ಕೆ ಬಂಧುಗಳೇ, ಹಿರಿಯರ ಏನು ಕೇಳಿದ್ರು ನಮ್ಮ ಬಾಬಾನಗರ ಲಕ್ಷ್ಮಣ್ ಸರ್ ಅಂತ ಕೇಳಿದ್ರ,
ಏನ್ರಿಪ್ಪ?
ಒಂದೊಂದು ಸಾಂಪ್ರದಾಯ ಪ್ರಕಾರ ಲಗ್ನಗಳಾಗ್ತಾವ.
ಹಾ ಹಾ, ಹೌದು.
ಮೊದಲೇ ಹೇಳ್ಯಾರ ಅಟ್ರಂ ಪಗಡಿ ಜಾತಿಗಳಂತ ಹೇಳಿ.
ಹಾ ಹಾ, ಹೌದಾ?
ಹಂಗ ನಳಿದೇಗಾಯಿ ಗೌಡರ ಮಗಳಿಗೆ ಲಗ್ನ ಮಾಡ್ಕೊಂಡನ ಯಾರು? ಮಾದಣ್ಣ.
ಹಾ ಹಾ,
ನಳಿದೇಗಾಯಿ ಗೌಡರ ಮಗಳಿಗೆ ಲಗ್ನ ಮಾಡ್ಕೊಂಡ್ರ ಸದ್ಯದ ಸಾಂಪ್ರದಾಯ ಹೆಂಗೈತಿ ಅಂತ ಕೇಳಿದ್ರ, ಅರಸಿನ ನೀರು ತೆಗೆಯೋದು ಅಂತೇಳಿ ಸದ್ಯದ ಸಾಂಪ್ರದಾಯ ಐತಿ.
ಹೌದು. ಹೆಂಗೈತ್ರಿಪ್ಪ? ಹೌದು ಹೌದು.
ಸದ್ಯದ ಸಾಂಪ್ರದಾಯ ಅರಸಿನ ನೀರು ತೆಗೆಯೋದು ಹೆಂಗೈತಿಪ್ಪ ಅಂತ ಕೇಳಿದ್ರ, ಹೆಣ್ಣಿನವ್ರ ಮನಿಯೊಳಗ ಎರಡು ನೀರು ತೆಗೆದು, ಗಂಡಿನವ್ರ ಮನಿಯೊಳಗ ಮೂರು ನೀರು ತೆಗೆದು.
ಹಾ ಹಾ, ಹೌದು
ಹಿಂಗ ಇಲ್ಲ, ಗಂಡಿನವ್ರ ಮನಿಯೊಳಗ ಎರಡು ತೆಗೆದು, ಹೆಣ್ಣಿನವ್ರ ಮನಿಯೊಳಗ ಮೂರು ನೀರು ತೆಗೆದು ಅರಸಿನ ನೀರು ತೆಗೆಯೋ ಪದ್ಧತಿ ಐತಿ.
ಹೌದು. ಹಾ ಹಾ,
ಅಮೋಘ ಸಿದ್ಧನ ಪುಣ್ಯದ ಮಗನಾಗಿರ್ತಕ್ಕಂಥ ಮಾಧುಲಿಂಗನ ಅರಸಿನ ನೀರು ಇಸ್ಲಾಂ ಧರ್ಮದವ್ರು ಮನಿಯೊಳಗ ತೆಗದಾರ.
ಹೌದು.
ಇಸ್ಲಾಂ ಧರ್ಮದವರು ಮನಿಯೊಳಗ ಮಾಧುಲಿಂಗನ ಐದು ನೀರು ತೆಗಿಯಕ್ಕೆ ಏನ್ ಕಾರಣ ಅಂತ ಹೇಳಿ ಒಂದು ಘರ್ಷಣೆಯನ್ನು ಕೇಳ್ಯಾರ ಬಂಧುಗಳೇ.
ಹಾ ಹಾ, ಹೌದು.
ನೀವು ಕೇಳಿರಿ, ಬಹಳ ಒಳ್ಳೆ ಮಾತನ್ನ ಕೇಳಿದ್ರಿ. ಇದಕ್ಕೆ ನಮ್ಮ ಮತ್ತಿಗೆ ಮುಟ್ಟಿದಟ್ಟು ಸತ್ಯದ ಸಮೀಪ ಉತ್ತರ ನಾವು ಕೊಡೋರಿದ್ದೇವೆ ಸರ್ಕರೆ.
ಹಾ ಹಾ,
ಅರಿಸಿನ ನೀರು ಸದ್ಯ ಸಂಪ್ರದಾಯದಲ್ಲಿ ನಮ್ಮೂನು ಲಗ್ನ ಆಗ್ಯಾವ, ನಿಮ್ಮೂನು ಆಗ್ಯಾವ.
ಹಾ ಹಾ,
ತಿಮ್ಮಾಪುರ ಗ್ರಾಮದಾಗು ಬಹಳ ಮಂದಿ ಗುರು ಹಿರಿಯರ ಲಗ್ನ ಆಗ್ಯಾವ.
ಹೌದು.
ಸರ್, ಗಂಡಿನ ಮನ್ಯಾಗ ಅರಿಶಿನ ನೀರು ತೆಗಿತಾರೋ, ಎರಡು ಅಲ್ಲಿ ಮೂರು ಇಲ್ಲಿ ತೆಗಿತಾರ್ರಿ?
ಇಲ್ಲಿ ತಿಮ್ಮಾಪುರದಾಗ ಎಷ್ಟೋ ಹುಡುಗರ ಲಗ್ನ ಆಗ್ಯಾವ.
ಹಾ ಹಾ. ಹೌದು.
ಲಗ್ನ ಆದ ನಂತರ ಅರಿಶಿನ ನೀರು ಹುಡುಗನ ನೀರು ಹುಡುಗನ ಮನ್ಯಾಗ ಐದು ನೀರು ತೆಗ್ದಾರು.
ಹಾ ಹಾ.
ಏನ್ ಹೆಣ್ಮಗಳ ಮನಿಗೆ ಹೋಗಿ ಎರಡು ನೀರ್ ತಕೊಂಡ್ ಬಂದಾರ್ರಿ
ಹೌದು.
ಸರ್? ಹೆಂಗ್ ಕೇಳಿದ್ರಿ ಅವರು?
ಹಾ ಹಾ.
ದಯ ವಿಚಾರ ಮಾಡ್ರಿ, ಮಾತು ಬಹಳ ಬಲ್ಲವ್ರಲ್ಲ.
ಹೌದಾ?
ಅರಿಶಿನ ಎಲ್ಲಿ ಹತ್ಯದ, ಹುಡುಗ ಎಲ್ಲಿದಾನ ಅಲ್ಲೇ ಐದು ನೀರು ತೆಗ್ದಾರ.
ಹಾ ಹಾ.
ಯಾಕ್ರಿ? ಮತ್ತ ಸರ್ ಹೇಳಕತ್ಯಾರು ಹೆಣ್ಣಿನ ಮನ್ಯಾಗ ಎರಡು ತೆಗಿತಾರ, ಗಂಡಿನ ಮನ್ಯಾಗ ನೀರ್ ಏನ್ ಮೂರ್ ತೆಗಿತಾರ ತಿರ್ಲ ಸರ್. ಇದು ನಿಮ್ಮದು ಸರ್ವತ್ತ ತಪ್ಪ. ಆ ಕಡೆ ತಿಕೋಟ ಭಾಗದಾಗ ಇರ್ಬೋದು, ನಮ್ಮಲ್ಲಿ ಇಲ್ಲ.
ಹೌದು ಹೌದು.
ನಮ್ಮ ಭಾಗದಾಗ ಕಿಲಿಯರ್ ಕಟ್ಟ ಗಂಡಿನ ಐದು ನೀರು ಗಂಡಿನ ಮನ್ಯಾಗ ತೆಗಿತಾರು.
ಹಾ ಹಾ.
ಅಲ್ಲೆರಡ ಇಲ್ಲೆರಡ ನಮ್ಮಲ್ಲಿ ಮಾಡೋದಿಲ್ಲ.
ಹೌದು.
ಇದು ನೇರವಾಗಿರ್ತಕ್ಕಂಥ ವಿಷಯ.
ಹಾ.
ಮಾಧುಲಿಂಗನ ಉತ್ತರ ಐತ್ರಿ ಸರ್, ಗಲಾಟೆ ಮಾಡಬೇಡ್ರಿ, ಎಲ್ಲರೂ ಶಾಂತರ ನೇರವಾಗಿ ವಿಷಯಕ್ಕೆ ಬರೀತ ತೀರ್ಪು ಕೊಟ್ಟಿರಿ.
ಹೌದು, ಸಮಾಜ.
ಮಾಧುಲಿಂಗನ ಐದು ಅರಿಶಿನ ನೀರು ಇಸ್ಲಾಂ ಧರ್ಮದವ್ರ ಮನೆಯಲ್ಲೇ ಯಾಕೆ ತೆಗಿಬೇಕಾಯ್ತು ಅಂತ ಕೇಳಿದ್ರ, ಕೈಲಾಸದೊಳಗ ಮಾತು ಕೊಟ್ಟಾನ.
ಹಾ ಹಾ. ಹೌದು.
ಏನಂತೇಳಿ ಮಗು ಅಮೋಘ ಸಿದ್ಧಗ ಸಾಹಿತ್ಯಗಳನ್ನ ಕೊಟ್ಟೇನಿ, ಅವನಿಗೆ ಮಗ ಆಗಿ ನಾ ಮರ್ತೆ ಲೋಕಕ್ಕೆ ಹೋಗಾವಿದ್ದೀನಿ ಅಂತೇಳಿ ಕೈಲಾಸದೊಳಗ ಮಹಾದೇವ ಸತಿ ಪಾರ್ವತಿಗೆ ಹೇಳಿ ಮರ್ತೆ ಲೋಕಕ್ಕೆ ಬರುವ ಹೊತ್ತಿನೊಳಗ ಸತಿ ಕೇಳ್ತಾಳ, ನೀ ಕೈಲಾಸ ಬಿಟ್ಟು ಮರ್ತೆ ಲೋಕಕ್ಕೆ ಅಮೋಘ ಸಿದ್ಧ ನಿನ್ನ ಕೈ ಒಳಗ ಆಳಿಲಾಳಾಗಿ ದುಡ್ದಾನಂತ ಹೇಳಿ ಮರ್ತೇಕ್ ನೀ ಹೊಂಟಿ ಅಂದ್ರ ನಾನ್ ಹೆಂಗ ಬರ್ಲಿ ಅಂತ ಕೇಳ್ದಕ್ಕರ ಅಮೋಘ ಸಿದ್ಧನ ಆ ಮಗ ಮಾದನ್ನ ಹೇಳ್ತಾನ.
ಹೌದಾ? ಹಾ. ಏನ್ ಕೇಳಿದ್ರಿಪ್ಪ? ಹಾ ಹಾ. ಹೌದು. ಏನ್ ಹೇಳಿದ್ರಿಪ್ಪ?
ಏನ್ ಹೇಳ್ತಾನ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮನಿತಾಣದಲ್ಲಿ ಕಿಲ್ಲಾರಗಳ ಕಾಯ್ತಿರ್ತೀನಿ, ಕಿಲ್ಲಾರ್ ಹೊಡ್ಕೊಂಡು ಭೀಮಾ ನದಿ ಕಡೆ ನಳಿದೇಗಾಯಿ ಗೌಡ್ರ ಊರಿಗೆ ಬರ್ತೀನಿ.
ಹಾ ಹಾ. ಹೌದಾ? ಹಾ ಹಾ.
ನಳಿದೇಗಾಯಿ ಗೌಡ್ರ ಊರಿಗೆ ನಾ ಬರ್ಬೇಕಾದ್ರ ಗೌರಾದೇವಿಯಾಗಿ ನಳಿದೇಗಾಯಿ ಗೌಡ್ರ ಹೊಟ್ಟಿಲಿ ನೀ ಹುಟ್ಟಿ ಬಾ.
ಹೌದು.
ಅಲ್ಲಿ ಮಾದನ್ನತ್ತೇಳಿ ನನಗೆ ನೀ ಕೂನ್ ಹಿಡ್ದಿ ಅಂದ್ರ ನಾನ್ ನಿನಗ ಕೂನ್ ಹಿಡ್ದಿನಿ ಅಂದ್ರ ನಂದು ನಿಂದು ಲಗ್ನ ಅಂತೇಳಿ ಮಾತು ಕೊಟ್ಟ.
ಹಾ ಹಾ. ಹೌದು.
ಮಾತು ಕೊಟ್ಟ ಪ್ರಕಾರ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕ ನಾತೆ ಪುತ್ತದ ಗೌಡ ಜಬಗೊಂಡ ಗೌಡ ಕನ್ನವನ ಮಗನಾಗಿ ಗೊಳಗಿ ಗೋವಿಂದಪುರದಲ್ಲಿ ಜನ್ಮೆತ್ತಿ ಬಂದ.
ಹಾ ಹಾ. ಹಾ ಹಾ. ಹೌದಾ?
ಅಮೋಘ ಸಿದ್ಧನಿಗೆ ಪುಣ್ಯದ ಮಗನಾದ.
ಹಾ ಹಾ.
ಅಮೋಘ ಸಿದ್ಧನಿಗೆ ಪುಣ್ಯದ ಮಗನಾಗಿ ಕಿಲ್ಲಾರ ಕಾಯ್ತಿದ್ದ.
ಹೌದು.